ರಾಜಾದಿರಾಜ ರಾಜಮಾರ್ತಾಂಡ ರಾಜಗಂಭೀರ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಸೇವಕರೇ,
ಅಪ್ಪಣೆ ಮಹಾಪ್ರಭು, ಇಂದು ಒಂದು ಜಟಿಲವಾದ ಪರಿಸ್ಥಿತಿ ಕೂಡಿದೆ. ಇಬ್ ಇಬ್ಬರು ತಾಯಂದಿರು ಒಂದೇ ಮಗುವನ್ನು ನನ್ನದು ನನ್ನದು ಎಂದು ಜಗಳವಾಡುತ್ತಿದ್ದಾರೆ.
ಅದ್ಯಾವುದು?
ದಯಾಮಯ ದಯಾಮಯವಾದ ನೀವು ಈ ಪರಿಹಾರವನ್ನು ಕೊಡಬೇಕು.
ಸೇವಕರೇ, ಆ ಇಬ್ಬರು ತಾಯರನ್ನು ಕೈ ಕರೆತನ್ನಿ.
ಅಪ್ಪಣೆ
ಮಹಾರಾಜರಿಗೆ ಪ್ರಣಾಮಗಳು.
ಮಹಾರಾಜರಿಗೆ ಪ್ರಣಾಮಗಳು.
ತಾಯಂದಿರೇ, ಈ ಮಗುವಿನ ನಿಜವಾದ ತಾಯಿ ಯಾರು?
ನಿಜವಾಗಿಯೂ ಮಹಾಪ್ರಭು, ಈ ಮಗು ನನ್ನದೇ. ಅವಳು ಸುಳ್ಳು ಹೇಳುತ್ತಿದ್ದಾಳೆ.
ಇಲ್ಲ ಮಹಾಪ್ರಭು, ಆ ಮಗು ನನ್ನದೇ, ಅವಳು ಸುಳ್ಳು ಹೇಳುತ್ತಿದ್ದಾಳೆ.
ಮತ್ತೊಮ್ಮೆ ಕೇಳುತ್ತಿದ್ದೇನೆ, ಈ ಮಗುವಿನ ನಿಜವಾದ ತಾಯಿ ಯಾರು?
ನಿಜವಾಗಿಯೂ ಮಹಾಪ್ರಭು, ಈ ಮಗುವನ್ನು ಒಂಬತ್ತು ತಿಂಗಳು ಹೊತ್ತು ಎತ್ತಿದ್ದು ನಾನೇ. ಹಾಗಾಗಿ ಇದು ನನ್ನ ಮಗು. ಅವಳು ಸುಳ್ಳು ಹೇಳುತ್ತಿದ್ದಾಳೆ.
ಇಲ್ಲ ಮಹಾಪ್ರಭು, ಅವಳು ಸುಳ್ಳು ಹೇಳುತ್ತಿದ್ದಾಳೆ, ಈ ಮಗು ನನ್ನದೇ.
ಸೇವಕರೇ,
ಮಹಾಪ್ರಭು.
ಕಟಕನನ್ನು ಕರೆತನ್ನಿ.
ಅಪ್ಪಣೆ ಮಹಾಪ್ರಭು, ಆದರೆ ಕಟುಕನ ಅವಶ್ಯವಿದೆಯಾ?
ರಾಜನ ಆಜ್ಞೆ.
ಅಪ್ಪಣೆ
ಅಪ್ಪಣೆ ಮಹಾಪ್ರಭು.
ಕಟುಕ, ಈ ಮಗುವನ್ನು ಎರಡು ತುಂಡಾಗಿ ಕತ್ತರಿಸು. ಒಂದು ತುಂಡನ್ನು ಈ ತಾಯಿಗೆ, ಇನ್ನೊಂದು ತುಂಡನ್ನು ಆ ತಾಯಿಗೆ ನೀಡು.
ಮಹಾಪ್ರಭು, ಈ ಹಸುಗೂಸನ್ನು ತುಂಡರಿಸುವುದೇ?
ಆಜ್ಞೆ.
ನಿಲ್ಲಿಸಿ, ಬೇಡ ಮಹಾಪ್ರಭು, ಬೇಡ. ಈ ಮಗುವನ್ನು ಕತ್ತರಿಸುವುದು ಬೇಡ. ಅದನ್ನು ನನ್ನಿಂದ ನೋಡಲಾಗುವುದಿಲ್ಲ. ಆ ಮಗುವನ್ನು ಆ ತಾಯಿಗೆ ಕೊಟ್ಟು ಬಿಡಿ. ನಾನು ಈ ಮಗುವಿನ ನಿಜವಾದ ತಾಯಿಯಲ್ಲ.
ಅಮ್ಮ, ನಿಲ್ಲಿಸು. ಓ, ನನಗೆ ಈಗ ಅರ್ಥವಾಗುತ್ತಿದೆ ಈ ಮಗುವಿನ ನಿಜವಾದ ತಾಯಿ ಯಾರೆಂದು. ಸೇವಕರೇ, ಈ ಮಗುವನ್ನು ಈ ತಾಯಿಗೆ ಹಸ್ತಾಂತರಿಸಿ.
ಮಹಾಪ್ರಭುಗಳೇ, ಮೋಸ, ದೊಡ್ಡ ಮೋಸ, ನನ್ನದೇನ ತಪ್ಪು ಮಹಾಪ್ರಭುಗಳೇ?
ಅಮ್ಮ, ಈ ಮಗುವನ್ನು ಕತ್ತರಿಸುವಾಗ ಬಾರದ ನೀನು ಈ ಮಗುವಿಗೆ ನಿಜವಾದ ತಾಯಿಯಾಗುತ್ತೀಯೇ? ನಿನ್ನ ಕಣ್ಣಲ್ಲಿ ಹನಿ ನೀರಿಲ್ಲ, ಇದು ನನಗೆ ಅರ್ಥವಾಗದೆ.
ಮಹಾಪ್ರಭು, ಮೆಚ್ಚಿದೆ ನಿಮ್ಮ ಜಾಣೆಗೆ. ಜಗತ್ತಿನಲ್ಲಿ ಯಾವುದೇ ತಾಯಿಯಾದರೂ ಸರಿ, ತನ್ನ ಮಗು ಎಲ್ಲಿದ್ದರೂ ಸರಿ ಚೆನ್ನಾಗಿರಬೇಕೆಂದೇ ಬಯಸುತ್ತಾಳೆ.
ನಿಮ್ಮ ಈ ನ್ಯಾಯವನ್ನು ಮತ್ತು ಜಾಣತನೆಯನ್ನು ಮೆಚ್ಚಿದೆ ಮಹಾಪ್ರಭು.
ಸೇವಕರೇ, ಈ ತಾಯಿಯನ್ನು ಬಂಧಿಸಿ ಕಾರಾಗೃಹಕ್ಕೆ ಒಪ್ಪಿಸಿಬಿಡಿ.
ಮಹಾಪ್ರಭುಗಳೇ ಬೇಡ, ಮಹಾಪ್ರಭುಗಳೇ ಬೇಡ.
ನೋಡಿದರಲ್ಲ ವೀಕ್ಷಕರೇ, ಯಾ- ಯಾವ ತಾಯಿಯು ತನ್ನ ಮಗುವನ್ನು ಸಾಯಿಸಲು ಬಿಡುವುದಿಲ್ಲ, ತನ್ನ ಪ್ರಾಣ ಒತ್ತೆ ಇಟ್ಟು ಕಾಪಾಡುತ್ತಾಳೆ. ಹೇಗಾದರೂ ಇರಲಿ, ಹೇಗಾದರೂ ಇರಲಿ, ಚೆನ್ನಾಗಿರಲಿ, ತನ್ನ ಮಗು ಎಂದಿಗೂ ಸಾಯಲು ಬಿಡುವುದಿಲ್ಲ ಎಂಬುದಕ್ಕೆ ಈ ನಾಟಕವೇ ಪ್ರದರ್ಶನವಾಗಿದೆ. ಧನ್ಯವಾದಗಳು.